ಹಲೋ ಫ್ರೆಂಡ್ಸ್, ಇವತ್ತಿನ ದಿವಸ ನಾವು 8ನೇ ತರಗತಿಯ ಗಣಿತ ಪಠ್ಯ ಪುಸ್ತಕದ ಒಂದು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳು ಅನ್ನುವಂಥ ಪಾಠದ ಲೆಕ್ಕಗಳನ್ನ ಬಿಡಿಸ್ತಾ ಇದ್ದೀವಿ. ಈಗಾಗಲೇ ಈ ಒಂದು ಪಾಠದಲ್ಲಿ 9 ಲೆಕ್ಕಗಳನ್ನ ಬಿಡಿಸಿದ್ದೇವೆ. ಆ ವಿಡಿಯೋಗಳನ್ನು ಕೂಡ ನೀವು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ವೀಕ್ಷಣೆ ಮಾಡಬಹುದು. ಇವತ್ತಿನ ದಿವಸ ನಾವು 10ನೇ ಲೆಕ್ಕವನ್ನ ಬಿಡಿಸೋಣ. ಹಾಗಾದ್ರೆ ಪ್ರಶ್ನೆ ಹೇಗಿದೆ ನೋಡಿ, ಕೆಳಗಿನ ಸಮೀಕರಣಗಳನ್ನು ಬಿಡಿಸಿ ನಿಮ್ಮ ಉತ್ತರಗಳನ್ನ ಪರೀಕ್ಷಿಸಿ. ಹಾಗಾದ್ರೆ ಇಲ್ಲೊಂದು ಸಮೀಕರಣವನ್ನು ಕೊಟ್ಟಿದ್ದಾರೆ, ಇದನ್ನು ಬಿಡಿಸಬೇಕಾಗಿದೆ. ಇದನ್ನು ಬಿಡಿಸೋದಂದ್ರೆ ಇಲ್ಲಿ ಕೊಟ್ಟಂತಹ ಚರಾಕ್ಷರ ಬೆಲೆಗಳನ್ನ ಕಂಡುಹಿಡಿಯುವುದು. ನೋಡಿ, 3m ಇದು ಒಂದು ಚರಾಕ್ಷರ ಹೊಂದಿರುವಂತಹ ಪದ, 5m ಇದು ಒಂದು ಚರಾಕ್ಷರವನ್ನು ಹೊಂದಿದಂತಹ ಪದವಾಗಿದೆ. ಹಾಗಾದ್ರೆ ಈಗ ನಾ ಏನ್ ಮಾಡ್ತಾ ಇದ್ದೀನಿ ಅಂದ್ರೆ ಈ ಚರಾಕ್ಷರ ಪದವನ್ನ ಬಲಗಡೆಗೆ ಬಲಭಾಗಕ್ಕೆ ತೆಗೆದುಕೊಂಡು ಹೋಗ್ತಾ ಇದ್ದೀನಿ. ಇಲ್ಲಿದ್ದಂತಹ 8 ಐದಾಂಶನ ಎಡಭಾಗಕ್ಕೆ ತೆಗೆದುಕೊಂಡು ಬರ್ತಾ ಇದ್ದೀನಿ. ಈಗ ನೋಡಿ, ಈ ಸಂಖ್ಯೆ ಎಡಭಾಗಕ್ಕೆ ತೆಗೆದುಕೊಂಡು ಬಂದಾಗ ಚಿಹ್ನೆ ಬದಲಾಗ್ತಾ ಇದೆ. ಇಲ್ಲಿ ಮೈನಸ್ ಇದ್ದದ್ದು ಈ ಕಡೆ ಬಂದಾಗ ಏನಾಗ್ತಾ ಇದೆ? ಪ್ಲಸ್ ಆಗ್ತಾ ಇದೆ. ಪ್ಲಸ್ 8 ಐದಾಂಶ. ಇಲ್ಲಿ ಮುಂದೇನಿದೆ ಹಾಗೆ ಇಡಿ, 5m ಇದೆ, 5m ಅನ್ನ ಹಾಗೆ ಇಡಿ. ಈ 3m ಇದೆ ಅಲ್ಲ, ಈ ಸಂಖ್ಯೆ ಹಿಂದೆ ಯಾವುದೇ ಚಿಹ್ನೆ ಇಲ್ಲ, ಯಾವುದೇ ಚಿಹ್ನೆ ಇಲ್ಲ ಅಂದ್ರೆ ಪ್ಲಸ್ ಇರ್ತಾ ಇದೆ. ಇದನ್ನ ಬಲಭಾಗಕ್ಕೆ ಹೋದಾಗ ಮೈನಸ್ ಆಗ್ತಾ ಇದೆ, ಮೈನಸ್ 3m. ಈಗ ನೋಡಿ, ಇದನ್ನ ಏನಂತ ಬರಿಬಹುದು? ಇಲ್ಲಿ ಪ್ಲಸ್ ಚಿಹ್ನೆ ಇಟ್ಟರು ಅಷ್ಟೇ, ಹಿಡಿದಕ್ಕೂ ಅಷ್ಟೇ. ಇದು ಎಷ್ಟಾಯ್ತು? 8 ಐದಾಂಶ ಆಯ್ತು. ಈಗ 5m ದಲ್ಲಿ 3m ಅನ್ನು ಕಳೆದಾಗ ಏನಾಗ್ತಾ ಇದೆ? 2m ಬರ್ತಾ ಇದೆ. ಹಾಗಾದ್ರೆ ಈಗ ನೋಡಿ, ನಮಗೆ ಚರಾಕ್ಷರ ಮಾತ್ರ ಬೇಕಾಗಿದೆ. 2m ಅಂದ್ರೆ 2 ಗುಣಿಸು m. ಹಾಗಾದ್ರೆ ಇಲ್ಲಿ ಗುಣಾಕಾರ ಇದ್ದದ್ದು ಇಲ್ಲಿ ಏನಾಗ್ತಾ ಇದೆ? ಭಾಗಾಕಾರ ಆಗ್ತಾ ಇದೆ. ಭಾಗಾಕಾರ ಅಂದಾಗ ಈ ಸಂಖ್ಯೆ ಇಲ್ಲಿ ಮೇಲಿದ್ರೆ ಈ ಕಡೆ ಎಲ್ಲಿ ಬರ್ತಾ ಇದೆ? ಕೆಳಗಡೆ ಬರ್ತಾ ಇದೆ. ಹಾಗಾದ್ರೆ ಇಲ್ಲಿ ಈಗಾಗಲೇ ಏನಿದೆ? ಇಲ್ಲಿ 8 ಐದಾಂಶ ಇದೆ, ಹೌದಾ? ಎಡಭಾಗದಲ್ಲಿ 8 ಐದಾಂಶ ಇದೆ. ಇದನ್ನ ಮೇಲಿದ್ದಂತ ಸಂಖ್ಯೆಯನ್ನ ಇಲ್ಲಿ ಕೆಳಗಡೆ ತೆಗೆದುಕೊಂಡಿದ್ದೀನಿ. ಕೆಳಗಡೆ ಇರುವಂತ ಸಂಖ್ಯೆಗೆ ಇದು ಇಲ್ಲಿ ಗುಣಾಕಾರ ಆಗ್ತಾ ಇದೆ. ಈಗ ನೋಡಿ, ಇಲ್ಲಿ 8 ಇದೆ, ಇಲ್ಲಿ 2 ಇದೆ. ಹಾಗಾದ್ರೆ ಅಂಶ ಮತ್ತು ಛೇದದಲ್ಲಿ ಈ ರೀತಿ ಇದ್ದಾಗ ಇದನ್ನ ನಾವು ಏನ್ ಮಾಡ್ಬೋದು? ಕಡ್ತಾ ಹೊಡಿಬೋದು. 2 ಒಂದ್ಲೆ 2 ನಾಲ್ಕಲೆ. ಹಾಗಾದ್ರೆ ಎಷ್ಟಾಯ್ತು? 4 ಐದಾಂಶ is equal to m. ನಾವು ಉತ್ತರಗಳನ್ನ ಬರೆಯುವಾಗ ಎಡಭಾಗದಲ್ಲಿ ಏನನ್ನ ಬರ್ಕೊಳ್ತೇವಿ? ಚರಾಕ್ಷರವನ್ನು ಬರ್ಕೊಳ್ತೇವಿ. ಅದಕ್ಕಾಗಿ m is equal to 4 ಐದಾಂಶ.
ನಾಲ್ಕು ಐದಾಂಶ is equal to M ಅಂದಾಗ ಎಂ is equal to ನಾಲ್ಕು ಐದಾಂಶ ಅಂತೇಳಿ ಉತ್ತರ ನಮಗೆ ಬರ್ತಾ ಇದೆ. ಈಗ ಈ ಸಮೀಕರಣವನ್ನು ನಾವೇನ್ ಮಾಡಿದ್ದೇವೆ? ಬಿಡಿಸಿದ್ದೇವೆ. ನಿಮ್ಮ ಉತ್ತರಗಳನ್ನ ಪರೀಕ್ಷಿಸಿ. ಹಾಗಾದ್ರೆ ನಾವು ಕಂಡುಹಿಡಿದಂತ ಉತ್ತರ ಸರಿ ಇದೆಯೋ ತಪ್ಪಿದೆಯೋ ಅನ್ನೋದನ್ನ ಕಂಡುಹಿಡಬೇಕು. ಅದಕ್ಕೆ ನಾವು ಏನು ಹೇಳ್ತಾ ಇದ್ದೀವಿ ಅಂದ್ರಾಗ ತಾಳೆ ನೋಡುವುದು, ಹೌದಾ? ಹಂಗಂದ್ರೆ ಪರೀಕ್ಷೆ ಮಾಡಿ ಅಂತಂದ್ರೆ ಅರ್ಥ ಏನು? ತಾಳೆ ನೋಡುವುದು. ಹಾಗಾದ್ರೆ ಯಾವ ರೀತಿ ಅಂದಾಗ ಮೊದಲು ಈ ಸಮೀಕರಣವನ್ನ ಬರ್ಕೋಬೇಕು. 3 ಎಂ is equal to 5 M minus 8 ಐದಾಂಶ. ಹಾಗಾದ್ರೆ 3 ಎಂ ಅಂದ್ರೆ 3 ಗುಣಿಸು ಎಂ, ಹೌದಾ? 3 ಎಂ ಅಂದ್ರೆ 3 ಗುಣಿಸು ಎಂ. ಈಗಾಗಲೇ ಎಂ ಬೆಲೆ ನಮ್ಗೆ ಗೊತ್ತಿದೆ ನೋಡಿ. 3 ಎಂ ಅಂದ್ರೆ ನಾಲ್ಕು ಐದಾಂಶ. ಈ ರೀತಿಯಾಗಿ ಬರ್ಕೋಬೇಕು. ಇದಾದ್ಮೇಲೆ 5 ಎಂ ಅಂದ್ರೆ 5 ಗುಣಿಸು ಎಂ, ಎಂ ಅಂದ್ರೆ ನಾಲ್ಕು ಐದಾಂಶ ಮೈನಸ್ ಎಂಟು ಐದಾಂಶ ಅಂತೇಳಿ ಇಲ್ಲಿ ಬರ್ತಾ ಇದೆ, ಹೌದಾ? ಈಗ ನೋಡಿ, ಮೇಲಿನ ಸಂಖ್ಯೆಯನ್ನು ಗುಣಿಸೋಣ, ಅಂಶದಲ್ಲಿರುವ ಸಂಖ್ಯೆಯನ್ನು ಗುಣಿಸೋಣ. ಮೂರ್ ನಾಲ್ಕಲೇ ಎಷ್ಟಾಯ್ತು? 12. ಮೂರ್ ನಾಲ್ಕಲೇ 12, ಇಲ್ಲಿ ಎಷ್ಟು? ಐದು, 12 ಐದಾಂಶ. ಇಲ್ಲಿ ನೋಡಿ, ಐದು ಗುಣಿಸು ನಾಲ್ಕು, ಐದು ನಾಲ್ಕಲೇ ಎಷ್ಟಾಯ್ತು? 20. ಇಲ್ಲಿ ಎಷ್ಟಿದೆ? ಐದು, 25 ಅಂಶ ಮೈನಸ್ ಎಂಟು ಐದಾಂಶ. ಈ ರೀತಿಯಲ್ಲಿ ಬರೆದಾಗ ಈಗ ನೋಡಿ, 12 ಐದಾಂಶ ಇದೆ. ಇಲ್ಲಿ ಭಿನ್ನ ರಾಶಿಗಳ ವ್ಯವಕಲನ ಮಾಡಬೇಕು. ಛೇದದಲ್ಲಿ ಯಾವ ಸಂಖ್ಯೆ ಇದೆ? ಐದಿದೆ, ಹೌದಾ? ಹಾಗಾದ್ರೆ ಐದು ಮತ್ತು ಐದರ ಲಸ ಐದೇ ಆಗ್ತಾ ಇದೆ. 20ರಲ್ಲಿ ಎಂಟನೇ ಕಳೆದಾಗ ಎಷ್ಟು ಬಂತು? 12. ಈಗೇನಾಯ್ತು ನೋಡಿ, 12 ಐದಾಂಶ is equal to 12 ಐದಾಂಶ ಅಂತೇಳಿ ಬರ್ತಾ ಇದೆ. ಹಾಗಾಗಿ ಏನ್ ಹೇಳ್ಬೋದು? RHS is equal to LHS ಅಥವಾ LHS is equal to RHS. ಅಂದ್ರೆ left hand side is equal to right hand side. ಎಡಭಾಗ ಸಮ ಬಲಭಾಗ, ಎಡಭಾಗ ಮತ್ತು ಬಲಭಾಗಗಳು ಸಮ ಆಗಿದ್ದಾವೆ. ಹಾಗಾದ್ರೆ ಇವೆರಡು ಸಮ ಆದ್ರೆ ಎಂ is equal to ನಾಲ್ಕು ಐದಾಂಶ. ಈ ಉತ್ತರ ನಮ್ದೇನಾಗಿದೆ? ಸರಿಯಾಗಿದೆ ಅಂತ ನಾವು ಹೇಳ್ಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಎಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.